ರಾಜಗೋಪಾಲಾಚಾರಿ ಅವರು ಸಾವಿರದ ಒಂಬೈನೂರ ಐವತ್ತರಲ್ಲಿ ಕ್ಷಮೆ ಕೇಳಿದ್ದಾರೆ. ಆದ್ರೆ ಈಗ ನಿಮ್ಮ ತಪ್ಪಿಗೆ ನೀವು ಕ್ಷಮೆ ಕೇಳೋದಕ್ಕೆ ಯಾಕೆ ಸಮಸ್ಯೆ? ಕಮಲ್ ಹಾಸನ್ ಪರ ವಕೀಲರಿಗೆ ಹೈಕೋರ್ಟ್ ಪ್ರಶ್ನೆಯನ್ನ ಕೇಳಿದೆ. ಆದ್ರೆ ಕಮಲ್ ಹಾಸನ್ ಅವರು ಯಾವುದೇ ಕ್ಷಮೆಯಾಚನೆ ಇಲ್ಲಿಯವರೆಗೆ ಮಾಡಿಲ್ಲ. ನಿಮ್ಮ ಹೇಳಿಕೆಯಿಂದ ಶಿವರಾಜ್ ಕುಮಾರ್ ಅವರು ಸಹ ಸಮಸ್ಯೆಯನ್ನ ಅನುಭವಿಸುವಂತಾಗಿದೆ. ಮುನ್ನೂರು ಕೋಟಿ ಸಿನಿಮಾ ಅಂತ ಇದ್ದೀರಿ, ಕ್ಷಮೆಯಾಚನೆ ಮಾಡಿ ಅಲ್ಲ. ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರಿದ್ದಂತಹ ಏಕಸದಸ್ಯ ಪೀಠ ಕಮಲ್ ಹಾಸನ್ ಅವರಿಗೆ ತರಾಟೆಗೆ ತೆಗೆದುಕೊಂಡಿದೆ. ನೀವು ಕ್ಷಮೆ ಕೇಳಲಾಗದಿದ್ರೆ ಬಿಡಿ, ಕರ್ನಾಟಕದಲ್ಲಿ ನಿಮ್ಮ ಚಿತ್ರ ಬಿಡುಗಡೆ ಯಾಕೆ ಆಗಬೇಕು ಅಂತ ಪ್ರಶ್ನೆ ಮಾಡಿದೆ ಹೈಕೋರ್ಟ್. ಕಮಲ್ ಹಾಸನ್ ಪರ ವಕೀಲರಿಗೆ ಜಡ್ಜ್ ಪ್ರಶ್ನೆಯನ್ನ ಕೇಳಿರುವಂತದ್ದು. ನಾನು ಸಹ ಥಗ್ ಲೈಫ್ ಥಗ್ ಲೈಫ್ ಸಿನಿಮಾವನ್ನ ನೋಡ್ಲಿಕ್ಕೆ ಬಯಸಿದ್ದೆ, ಆದ್ರೆ ಈ ವಿವಾದದಿಂದ ಆ ಸಿನಿಮಾವನ್ನ ನೋಡೋದಿಕ್ಕೆ ಸಾಧ್ಯ ಇಲ್ಲ ಅಂತ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರಿದ್ದಂತಹ ಪೀಠ ಗರಂ ಆಗಿದೆ. ಆದೇಶವನ್ನ ಹೊರಡಿಸಲು ನಮಗೆ ಸಮಸ್ಯೆ ಇಲ್ಲ, ಆದರೆ ಮುನ್ನೂರು ಕೋಟಿ ಸಿನಿಮಾ ಅಂತ ಹೇಳ್ತಾ ಇರ್ತಕ್ಕಂಥ ನೀವು ಯಾಕೆ ಕ್ಷಮೆಯಾಚನೆ ಮಾಡ್ತಾ ಇಲ್ಲ? ಕ್ಷಮೆ ಕೇಳಿ, ನಂತರ ಭದ್ರತೆ ಕೊಡಬೇಕಾ ಬೇಡವಾ ಅನ್ನೋದನ್ನ ತೀರ್ಮಾನ ಮಾಡೋಣ ಅಂತ ಹೈಕೋರ್ಟ್ ಹೇಳಿದೆ. ನೆಲ ಜಲ ಭಾಷೆಯ ವಿಚಾರದಲ್ಲಿ ರಾಜಿ ಇಲ್ಲ, ನಾಲೆಜ್ ಇಲ್ಲದೆ ಈ ರೀತಿ ಮಾತನಾಡಿದ್ದೇ ನಿಮ್ಮ ತಪ್ಪು. ಸೊ ಹಾಗಾಗಿ ಕ್ಷಮೆ ಕೇಳಲಿ, ಕ್ಷಮೆ ಕೇಳದ ಹೊರತು ಹೇಳಿಕೆಯನ್ನ ಹಿಂಪಡೆಯಲು ಸಾಧ್ಯವಿಲ್ಲ. ಕ್ಷಮೆ ಕೇಳಿದ ಬಳಿಕವಷ್ಟೇ ನಾವು ಅರ್ಜಿಯನ್ನ ಪರಿಗಣಿಸ್ತೀವಿ. ಈ ವಿವಾದದಿಂದ ಥಗ್ ಲೈಫ್ ಸಿನಿಮಾವನ್ನ ನೋಡೋದಿಕ್ಕೆ ಸಾಧ್ಯ ಇಲ್ಲ. ಕ್ಷಮೆ ಕೇಳುವ ಬಗ್ಗೆ ಮೊದಲು ನೀವು ಯೋಚನೆಯನ್ನ ಮಾಡಿ ಅಂತ ಕಮಲ್ ಹಾಸನ್ ಪರ ವಕೀಲರಿಗೆ ಹೈಕೋರ್ಟ್ ಹೇಳಿದೆ. ನಿಮ್ಮ ತಪ್ಪಿಗೆ ಪೊಲೀಸರು ಯಾಕಪ್ಪ ಭದ್ರತೆ ಕೊಡಬೇಕು? ಕಮಲ್ ಹಾಸನ್ ಪರ ವಕೀಲರಿಗೆ ಜಡ್ಜ್ ನಾಗಪ್ರಸನ್ನ ಅವರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ನೀವು ಮೊದಲು ರಿಕ್ವೆಸ್ಟ್ ಮಾಡ್ಕೊಳ್ಳಿ, ನೀವು ಕ್ಷಮೆ ಕೇಳಿ, ಕರ್ನಾಟಕ ಬಿಟ್ಟು ಬೇರೆ ಕಡೆ ರಿಲೀಸ್ ಬೇಕಾದ್ರೆ ಮಾಡ್ಕೊಳ್ಳಿ. ಕ್ಷಮೆ ಕೇಳದಿದ್ರೆ ಕರ್ನಾಟಕದಲ್ಲಿ ಬಿಡುಗಡೆ ಯಾಕಾಗಬೇಕು? ಅರ್ಜಿಯ ವಿಚಾರಣೆ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಹೈಕೋರ್ಟ್ ಮುಂದೂಡಿದೆ. ಸೊ ಕೋರ್ಟಿನ ಮೂಲಕ ತನ್ನ ಚಿತ್ರವನ್ನ ತಾನು ಬಿಡುಗಡೆ ಮಾಡಿಸಿಕೊಳ್ತೀನಿ ಅಂತ ಹೇಳಿ ಕಮಲ್ ಹಾಸನ್ ಅವರು ಕರ್ನಾಟಕ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಏನಂತ? ಕರ್ನಾಟಕ ಸರ್ಕಾರಕ್ಕೆ ಹೈಕೋರ್ಟ್ ನಿರ್ದೇಶನ ಮಾಡಬೇಕು, ರಾಜ್ಯ ಪೊಲೀಸ್ ಮಹಾನಿರ್ದೇಶಕರಿಗೆ ನಿರ್ದೇಶನ ಮಾಡಬೇಕು, ಅಷ್ಟೇ ಅಲ್ಲ ತಮ್ಮ ಚಿತ್ರಕ್ಕೆ ಪೊಲೀಸರಿಂದ ಭದ್ರತೆ ಒದಗಿಸಬೇಕು, ಎಲ್ಲ ಫಿಲಂ ಥಿಯೇಟರ್ಗಳ ಮುಂಭಾಗದಲ್ಲಿ ಪೊಲೀಸರನ್ನ ನಿಯೋಜನೆ ಮಾಡಬೇಕು, ತಮ್ಮ ಚಿತ್ರ ಬಿಡುಗಡೆಗೆ ಯಾವುದೇ ರೀತಿಯಾದಂತಹ ಅಡಚಣೆ ಉಂಟಾಗಬಾರದು ಅಂತ ಹೇಳಿ ಕರ್ನಾಟಕ ಹೈಕೋರ್ಟ್ಗೆ ಕಮಲ್ ಹಾಸನ್ ಅವರು ಒಂದು ಅರ್ಜಿಯನ್ನು ಹಾಕೊಂಡಿರ್ತಾರೆ. ನಿನ್ನೆ ಒಂದು ಅರ್ಜಿ ಸಲ್ಲಿಕೆ ಆಗಿದೆ. ಆದ್ರೆ ಇವತ್ತು ಆ ಅರ್ಜಿಯ ವಿಚಾರಣೆ ನಡೆಸಿದಂತಹ ಮಾನ್ಯ ನ್ಯಾಯಾಲಯ ಕಮಲ್ ಹಾಸನ್ ಅವರಿಗೆ ತರಾಟೆಗೆ ತೆಗೆದುಕೊಂಡಿರ್ತಕ್ಕಂಥದ್ದು. ಒಂದು ನಿದರ್ಶನವನ್ನ ಕೊಟ್ಟು, ಒಂದು ಎಕ್ಸಾಂಪಲ್ ಅನ್ನ ಕೊಟ್ಟು, ರಾಜಗೋಪಾಲಾಚಾರಿ ಅವರ ಇನ್ಸಿಡೆಂಟ್ ಅನ್ನ ಎಕ್ಸಾಂಪಲ್ ಕೊಟ್ಟು ಅವರೇ ಕ್ಷಮೆಯಾಚನೆ ಮಾಡಿರ್ತಕ್ಕಂಥದ್ದು, ನೀವ್ಯಾಕೆ ಕ್ಷಮೆ ಕೇಳೋದಿಲ್ಲ, ಕ್ಷಮೆ ಒಂದು ಕೇಳ್ಬಿಡಿ, ಸಾರಿ ಅಂತ ಹೇಳಿ ಅಂತ ಕಮಲ್ ಹಾಸನ್ ಅವ್ರಿಗೆ ಹೇಳಿರ್ತಕ್ಕಂಥದ್ದು. ಕಮಲ್ ಹಾಸನ್ ಅವರ ಆ ದ್ರಾಷ್ಟತನ ಎಷ್ಟರ ಮಟ್ಟಿಗೆ ಇದೆ ಅಂದ್ರೆ ನೋಡಿ, ಅವರು ಆಡಿರ್ತಕ್ಕಂಥದ್ದೇ ತಪ್ಪು, ದೊಡ್ಡ ಮಟ್ಟದಲ್ಲಿ ವಿವಾದಕ್ಕೀಡಾಗಿದೆ. ಐನ್ ಮೋರ್ ಓವರ್ ಮುನ್ನೂರು ಕೋಟಿ ಸಿನಿಮಾ ಅಂತ ತಾವು ಬಾಯಿ ಬಡ್ಕೊಳ್ತಾ ಇದ್ದೀರಿ. ಸಿನಿಮಾವನ್ನ ಬಿಡುಗಡೆ ಮಾಡಬೇಕು, ಪ್ರೇಕ್ಷಕರೆಲ್ಲರೂ ಸಹ ತಮ್ಮ ಸಿನಿಮಾವನ್ನ ನೋಡಬೇಕು, ಯಾವುದೇ ಅಡಚಣೆ ಉಂಟಾಗಬಾರ್ದು ಅಂದ್ರೆ ಒಂದು ಸಾರಿ ಕೇಳೋದಕ್ಕೆ ತಮಗೇನು ಸಮಸ್ಯೆ? ಇದನ್ನ ಕರ್ನಾಟಕದವರು ಮಾತ್ರ ಕೇಳ್ತಾ ಇಲ್ಲ ವೀಕ್ಷಕರೇ, ಈವನ್ ತಮಿಳುನಾಡಿಗರು ಸಹ, ತಮಿಳರು ಸಹ ಅವ್ರಿಗೂ ಅನ್ನಿಸ್ತಾ ಇದೆ ಕಮಲ್ ಹಾಸನ್ ಅವರು ಒಂದು ಸಾರಿ ಕೇಳ್ಬಿಟ್ಟಿದ್ರೆ ಆಗೋಗ್ಬಿಡ್ತಾ ಇತ್ತು ಅಂತ. ಆದ್ರೆ ಅಲ್ಲೂ ಸಹ ಒಂದು ರೀತಿಗೆ ಆಟಿಟ್ಯೂಡ್ ಅಂತ ಹೇಳ್ತಾರಲ್ಲ, ಆ ರೀತಿಯಾದಂತ ಒಂದು ಮನಸ್ಥಿತಿಯನ್ನ ಕಮಲ್ ಹಾಸನ್ ಅವರು ಪ್ರದರ್ಶನ ಮಾಡ್ತಾ ಇದ್ದಾರೆ. ಯಾಕೆ ಈ ರೀತಿಯಾಗಿ ಹೇಳಿಕೆ ಕೊಟ್ರು ಕಮಲ್ ಹಾಸನ್ ಅವರು? ಫಸ್ಟ್ ಆಫ್ ಆಲ್ ಆ ಹೇಳಿಕೆಯನ್ನ ಕೊಡಬೇಕಾಗಿರ್ತಕ್ಕಂಥ ವೇದಿಕೆ ಅದಾಗಿತ್ತೇನು? ಕನ್ನಡದ ಮೇರು ನಟನನ್ನ ಕೂರಿಸಿಕೊಂಡು ನೀವು ಇತಿಹಾಸವನ್ನ ಕೆದಕುವ ಪ್ರಯತ್ನವನ್ನ ಮಾಡ್ತೀರಿ. ನಿಮ್ಮ ಮತ್ತು ಶಿವರಾಜ್ ಕುಮಾರ್ ಮತ್ತು ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬಕ್ಕೆ ಸಂಬಂಧಪಟ್ಟಂತ ವಿಚಾರಗಳನ್ನ ತಾವು ಮಾತಾಡ್ಬೋದಾಗಿತ್ತು. ಚಿಕ್ಕಪ್ಪ ಅಂತ ಹೇಳ್ಕೊಳ್ತೀರಿ. ಆ ಪಾರ್ವತಮ್ಮನವರು, ರಾಜ್ಕುಮಾರ್ ಅವರು ತಮ್ಮ ಮನೆಗೆ ಬಂದಂತ ಸಂದರ್ಭದಲ್ಲಿ ತಮಗೆ ಯಾವ ರೀತಿಯಾಗಿ ಅವರು ಗೌರವ, ಆದರ, ಪ್ರೀತಿಯನ್ನ ತೋರಿಸಿದ್ರು ಅದ್ರ ಬಗ್ಗೆ ಮಾತಾಡಬಹುದಾಗಿತ್ತು. ಆದರೆ ಸಮಯ ಸಂದರ್ಭವನ್ನ ನೋಡಿಕೊಂಡು ಕನ್ನಡದ ಒಬ್ಬ ಮೇರು ನಟನನ್ನ ಎದುರುಗಡೆ ಕೂರಿಸಿಕೊಂಡು ಒಂದು ಭಾಷೆಯನ್ನ, ಆ ಭಾಷೆಗೆ ಕೀಳರಿಮೆ ಉಂಟಾಗುವ ರೀತಿಯಲ್ಲಿ ತಾವು ಮಾತನಾಡ್ತೀರಿ ಅನ್ನೋದಾದರೆ ಇದು ದೊಡ್ಡ ಮಟ್ಟದಲ್ಲಿ ಡಿಬೇಟ್ ಆಗ್ತಾ ಇದೆ. ಬರೀ ದಕ್ಷಿಣ